ನಮಸ್ಕಾರ ಸ್ನೇಹಿತರೆ, ಇದೀಗ ತಾನೇ ಬಂದಿರುವ ಶಾಕಿಂಗ್ ಸುದ್ದಿ, ಸಾಲಗಾರರಿಗೆ ಶಾಕ್ ಕೊಟ್ಟ ಆರ್ ಬಿ ಐ. ಚಿನ್ನಾಭರಣ ಸಾಲ ವಾಯಿದೆ ಮುಗಿದ ಬಳಿಕ ಇನ್ನು ಮುಂದೆ ಅಸಲು ಪಾವತಿ ಮಾಡುವುದು ಕಡ್ಡಾಯ. ಚಿನ್ನ ಪ್ರಿಯರಿಗೆ ಶಾಕಿಂಗ್ ಸುದ್ದಿ ಬಂದಿದೆ. ಇವತ್ತಿನ ಚಿನ್ನದ ಬೆಲೆ ಎಷ್ಟಿದೆ ಎಲ್ಲ ಮಾಹಿತಿಯನ್ನು ಡೀಟೇಲ್ ಆಗಿ ನೋಡೋಣ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ಗೆ ಮೊದಲು ಬಾರಿ ಭೇಟಿ ಕೊಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಒಂದು ಗಂಟೆ ಕಾಣಿಸುತ್ತೆ, ಅದು ಕೂಡ ಒತ್ತಿದ್ರೆ ನಾವು ಹಾಕುವಂತಹ ಮುಖ್ಯವಾದ ಮಾಹಿತಿಗಳು ನಿಮಗೆ ಮೊದಲು ಸಿಗುತ್ತವೆ. ಈ ಒಂದು ವಿಡಿಯೋಗೆ ಲೈಕ್ ಮಾಡಿ ಮತ್ತು ದಯವಿಟ್ಟು ವಿಡಿಯೋ ಪೂರ್ತಿಯಾಗಿ ನೋಡಿ. ಹೌದು ಸ್ನೇಹಿತರೆ, ಚಿನ್ನ ಖರೀದಿ ಮಾಡುವುದು ಇಂದಿನ ಕಾಲದಲ್ಲಿ ಕಷ್ಟಕರ ಕೆಲಸವಾಗಿಬಿಟ್ಟಿದೆ. ಇಂತಹ ಸಮಯದಲ್ಲಿ ಆರ್ ಬಿ ಐ ಚಿನ್ನಾಭರಣ ಸಾಲ ವಾಯ್ದೆಯಲ್ಲಿ ದೊಡ್ಡ ನಿಯಮ ಬದಲಾವಣೆ ಮಾಡಿದೆ. ಹೌದು, ಚಿನ್ನದ ಅಡಮಾನ ಸಾಲ ಮರುಪಾವತಿಯಲ್ಲಿ ಕೆಲವು ರಾಷ್ಟ್ರೀಕೃತ ಬ್ಯಾಂಕುಗಳು ಅನುಸರಿಸುತ್ತಿರುವ ಕ್ರಮಗಳನ್ನು ಬಿಗಿ ಮಾಡಿ ರೈತರು ಮತ್ತು ಜನಸಾಮಾನ್ಯರನ್ನು ಮತ್ತೆ ಲೇವಾದೇವಿದಾರರ ಬಳಿಗೆ ಹೋಗುವಂತೆ ಆರ್ ಬಿ ಐ ಹೊಸ ನಿಯಮ ಜಾರಿಗೆ ಮಾಡಿಬಿಟ್ಟಿದೆ. ಹೌದು ಗೆಳೆಯರೆ, ಬ್ಯಾಂಕುಗಳಲ್ಲಿ ಪಡೆಯುವ ಚಿನ್ನದ ಸಾಲವನ್ನು ನಿಗದಿತ ಅವಧಿಯ ಕೊನೆಗೆ ಅಂದ್ರೆ ಸರಿಸುಮಾರು ಹನ್ನೆರಡು ತಿಂಗಳೊಳಗೆ ಬಡ್ಡಿ ಮಾತ್ರ ಪಾವತಿಸಿ ಗ್ರಾಹಕರು ಸಾಲವನ್ನು ನವೀಕರಿಸುತ್ತಿದ್ರು. ಆದ್ರೆ ಇದೀಗ ಆರ್ ಬಿ ಐ ಹೊಸ ಸುತ್ತೋಲೆ ಹೊರಡಿಸಿದೆ. ಈ ಒಂದು ಸುತ್ತೋಲೆ ಪ್ರಕಾರ ಬಡ್ಡಿಯನ್ನಷ್ಟೇ ಕಟ್ಟಿಸಿಕೊಂಡು ಇನ್ನು ಮುಂದೆ ಸಾಲ ನವೀಕರಿಸುವಂತಿಲ್ಲ. ಹೌದು ಗೆಳೆಯರೆ, ಬದಲಿಗೆ ಸಾಲ ಪಡೆದುಕೊಂಡವರು ಬಡ್ಡಿಯ ಜೊತೆಗೆ ಪೂರ್ಣ ಪ್ರಮಾಣದಲ್ಲಿ ಸಾಲದ ಮೊತ್ತವನ್ನು ಕೂಡ ಮರುಪಾವತಿಸಬೇಕು. ಇಂದು ಎಷ್ಟೋ ಜನರು ಕೃಷಿ ಅಥವಾ ವ್ಯಾಪಾರಕ್ಕಾಗಿ ತಮ್ಮಲ್ಲಿದ್ದಂಥ ಚಿನ್ನವನ್ನು ಒತ್ತೆ ಇಟ್ಟು ಬ್ಯಾಂಕುಗಳಿಂದ ಸಾಲ ಪಡೆದುಕೊಳ್ಳುತ್ತಾರೆ. ಅಸಲು ಹೊಂದಿಸುವವರೆಗೂ ಬಡ್ಡಿ ಕಟ್ಟಿ ಸಾಲ ನವೀಕರಿಸಿಕೊಳ್ಳುತ್ತಿದ್ರು. ಆದರೆ ಇನ್ನು ಮುಂದೆ ಬಡ್ಡಿಯ ಜೊತೆಗೆ ಅಸಲಿನ ಮೊತ್ತವನ್ನು ಕೂಡ ಕಟ್ಟಬೇಕಂತೆ. ಇತ್ತೀಚೆಗೆ ಮೈಸೂರಿನ ಯರಗನಹಳ್ಳಿಯ ನಿವಾಸಿ ರಾಘವೇಂದ್ರ ಅವರು ಆರ್ ಬಿ ಐನ ಹೊಸ ನಿಯಮಕ್ಕೆ ಮಾಧ್ಯಮಗಳ ಮುಂದೆ ಬೇಸರ ವ್ಯಕ್ತಪಡಿಸಿದ್ದಾರೆ. ಹೌದು, ರಾಘವೇಂದ್ರ ಎನ್ನುವರು ಒಂದು ವರ್ಷದ ಹಿಂದೆಯಷ್ಟೇ ಬ್ಯಾಂಕ್ ಒಂದರಲ್ಲಿ ಚಿನ್ನ ಗಿರವಿ ಇಟ್ಟು ಮೂರು ಲಕ್ಷ ಸಾಲ ಪಡೆದುಕೊಂಡಿದ್ರು. ಅದಕ್ಕೆ ಶೇಕಡ ಒಂಬತ್ತರ ಬಡ್ಡಿಯಂತೆ ವರ್ಷಕ್ಕೆ ಇಪ್ಪತ್ತೇಳು ಸಾವಿರ ಬಡ್ಡಿ ಆಗುತ್ತಿತ್ತು. ಆದ್ರೆ ಈಗ ಬ್ಯಾಂಕಿನವರು ಆ ಒಂದು ಬಡ್ಡಿಯನ್ನ ಕಟ್ಟಿಸಿಕೊಳ್ಳಲು ನಿರಾಕರಿಸಿದ್ದು, ಜೊತೆಗೆ ಅಸಲನ್ನು ಕೂಡ ಪಾವತಿ ಮಾಡುವಂತೆ ಹೇಳಿದ್ದಾರಂತೆ. ಆರ್ ಬಿ ಐನ ಬ್ಯಾಂಕ್ನ ಈ ಒಂದು ಹೊಸ ನಿಯಮಕ್ಕೆ ರಾಘವೇಂದ್ರ ಅವರು ಮತ್ತೊಬ್ಬರ ಬಳಿ ಮೂರು ಲಕ್ಷ ಸಾಲ ಪಡೆದು ಆ ಒಂದು ಹಣವನ್ನ ಬ್ಯಾಂಕಿಗೆ ಕಟ್ಟಿ ಮತ್ತೆ ಬ್ಯಾಂಕಿನಿಂದ ಮೂರು ಲಕ್ಷ ಬೇರೆ ಸಾಲ ಪಡೆದು ಮತ್ತೆ ಲೇವಾದೇವಿದಾರರಿಗೆ ಕೊಟ್ಟಿದ್ದಾರಂತೆ. ಒಟ್ಟಿನಲ್ಲಿ ಸ್ನೇಹಿತರೆ, ಆರ್ ಬಿ ಐನ ಈ ಒಂದು ನಿಯಮ ಮತ್ತೆ ಚಿನ್ನಾಭರಣ ಸಾಲಗಾರರಿಗೆ ಕಷ್ಟದಲ್ಲಿ ದೂಡಿದೆ. ಅಂದಹಾಗೆ ವಾಯಿದೆ ಮುಗಿದ ಬಳಿಕವೂ ಕೂಡ ಅಸಲು ಬಡ್ಡಿ ಪೂರ್ಣ ಪಾವತಿಸಬೇಕು ಎಂಬ ನಿಯಮ ಮೊದಲಿಂದಲೂ ಕೂಡ ಇದೆ ಅಂತೆ. ಆದರೆ ಕೆಲವು ಬ್ಯಾಂಕ್ ಅಧಿಕಾರಿಗಳು ಸಹಾನುಭೂತಿಯಿಂದ ಕೇವಲ ಬಡ್ಡಿ ಕಟ್ಟಿಸಿಕೊಂಡು ಸಾಲ ನವೀಕರಿಸಿಕೊಳ್ಳುತ್ತಿದ್ರು. ಆದರೆ ಈಗ ಸಾಲ ನೀಡಿಕೆಯ ಪಾರದರ್ಶಕ ಮತ್ತು ವ್ಯವಸ್ಥಿತವಾಗಿರಲಿ ಎನ್ನುವ ಕಾರಣಕ್ಕೆ ಭಾರತೀಯ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಹೊಸ ಸುತ್ತೋಲೆ ಹೊರಡಿಸಿದೆ. ಇನ್ನು ಚಿನ್ನ ಖರೀದಿ ಮಾಡುವವರಿಗೆ ಒಂದು ಮುಖ್ಯವಾದ ಮಾಹಿತಿ ಬಂದಿದೆ. ಮೇ ಇಪ್ಪತ್ತೆರಡರಂದು ಚಿನ್ನದ ಬೆಲೆ ಮತ್ತೆ ಏರಿಕೆ ಕಂಡಿದೆ. ಹೌದು ಗೆಳೆಯರೆ, ಮಾರುಕಟ್ಟೆಯಲ್ಲಿ ಚಿನ್ನ ಮತ್ತೆ ಏರಿಕೆ ಕಂಡಿದೆ. ಇಪ್ಪತ್ನಾಲ್ಕು ಕ್ಯಾರೆಟ್ ಅಪರಂಜಿ ಚಿನ್ನದ ಬೆಲೆಯು ಪ್ರತಿ ಹತ್ತು ಗ್ರಾಂಗೆ ತೊಂಬತ್ತೇಳು ಸಾವಿರದ ಒಂಬೈನೂರ ಹತ್ತು ರೂಪಾಯಿ ಆಗಿದೆ. ಅದೇ ರೀತಿ ಇಪ್ಪತ್ತೆರಡು ಕ್ಯಾರೆಟ್ ಹತ್ತು ಗ್ರಾಂ ಚಿನ್ನವು ಎಂಬತ್ತೊಂಬತ್ತು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಆಗಿದೆ ಎಂದು ಹೇಳಲಾಗಿದೆ. ಸದ್ಯಕ್ಕೆ ಇಷ್ಟೇ ಇತ್ತು. ಮಾಹಿತಿ ಇಷ್ಟವಾಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ, ವಿಡಿಯೋ ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.